ಭಾರತದ ಸಂವಿಧಾನ ಒಕ್ಕೂಟದ ಕಾರ್ಯನಿರ್ವಾಹಕ, UNION EXECUTIVE, ಅದರ ಮ್ಯಾಗ ಕೇಳಬಹುದಾದ ಪ್ರಶ್ನೋತ್ತರಗಳು ಯಾವ ರೀತಿ ಇರ್ತಾವಂದಂಗ ಬಹಳ ಸ್ಪಷ್ಟವಾಗಿ ಕನ್ನಡದಾಗ ಹೇಳ ಅಂದ್ರೆ ಅದಕ್ಕೆ ಸಂಬಂಧಿಸಿರುವ ವಿಚಾರಗಳನ್ನ ಕನ್ನಡದಾಗ ಮಾತಾಡ್ಬೋದು ಸರ್. ಇವು ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ಸ್ ಅದಾವ. ಫಸ್ಟ್ ಅಬ್ಸರ್ವೇಷನ್ ಮಾಡೋಣ, ಕ್ವಶನ್ ಏನದ ಅನ್ನೋದಕ್ಕ. ಭಾರತದ ಸರ್ಕಾರದ ಸಂವಿಧಾನಾತ್ಮಕ ಮುಖ್ಯಸ್ಥರು ಯಾರು ಅಂತ ಕೇಳ್ಯಾರ. ಭಾರತ ಸರ್ಕಾರದ ಸಂವಿಧಾನಾತ್ಮಕ ಮುಖ್ಯಸ್ಥರು ಯಾರು? ದೇಶದ ಪ್ರಥಮ ಪ್ರಜೆ ಯಾರು ಅಂದ್ರೆ ರಾಷ್ಟ್ರಪತಿ. ಹಾಗಾಗಿ ಸಂವಿಧಾನದ ಮುಖ್ಯಸ್ಥರು ಅವರೇ ಫಸ್ಟ್. ಹಾಗಾಗಿ ಭಾರತ ಸರ್ಕಾರದಲ್ಲಿ ಸಂವಿಧಾನದ ಪ್ರಕಾರ ಮೊದಲ ವ್ಯಕ್ತಿ ಯಾರು ಅಂದ್ರೆ ರಾಷ್ಟ್ರಪತಿಗಳು. ಈ ಟೇಬಲ್ ಆಫ್ ಆರ್ಡಿನನ್ಸ್ ಅಂತ ಹೇಳಿ ಬರ್ತದೆ. ಆದ್ಯತಾ ಕೋಷ್ಟಕದಲ್ಲಿ ಮೊದಲನೆಯ ಸ್ಥಾನ ಯಾರಿಗೆ ಅದಂದ್ರೆ ರಾಷ್ಟ್ರಪತಿಗಳಿಗೆ ಅದ. ಎರಡನೆಯ ಸ್ಥಾನ ಉಪರಾಷ್ಟ್ರಪತಿಗೆ ಅದ. ಮೂರನೆಯ ಸ್ಥಾನ ಪ್ರಧಾನಮಂತ್ರಿಗಳಿಗೆ ಅದ. ಹಾಗಾದರೆ ಟೇಬಲ್ ಆಫ್ ಆರ್ಡಿನನ್ಸ್ದಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದವರಿಗೆ ಯಾವ ಸಂಖ್ಯೆದೊಳಗ ಆದ್ಯತಾ ಕೋಷ್ಟಕದಲ್ಲಿ ಸ್ಥಾನ ನೀಡಲಾಗಿದೆ? ಭಾರತ ರತ್ನ ಪ್ರಶಸ್ತಿ ಪಡೆದವರು ಟೇಬಲ್ ಆಫ್ ಆರ್ಡಿನನ್ಸ್ದೊಳಗ ಯಾವ ಪ್ಲೇಸ್ ಅಥವಾ ಎಷ್ಟನೇ ನಂಬರದಲ್ಲಿ ಆದ್ಯತಾ ಕೋಷ್ಟಕದ ಸ್ಥಾನ ಹೊಂದಿದ್ದಾರೆ? ಕಾಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ ಸರ್. ಸ್ವಲ್ಪ ಅಬ್ಸರ್ವೇಷನ್ ಮಾಡೋಣ. ಸಂವಿಧಾನದ ಐವತ್ಮೂರನೆಯ ವಿಧಿ ಕ್ಲಾಸ್ ಒನ್ ರಾಷ್ಟ್ರಪತಿಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳ ಬಗ್ಗೆ ವಿವರಣೆ ಕೊಡುತ್ತದೆ. ಎಕ್ಸಿಕ್ಯೂಟಿವ್ ಪವರ್ಸ್, ಕಾರ್ಯನಿರ್ವಾಹಕ ಅಧಿಕಾರಗಳ ಬಗ್ಗೆ ವಿವರಣೆ ಕೊಡುತ್ತದೆ. ಹಾಗಾಗಿ ರಾಷ್ಟ್ರಪತಿಗಳು ಸಂವಿಧಾನಾತ್ಮಕವಾಗಿ ಭಾರತ ಸರ್ಕಾರದ ಮುಖ್ಯಸ್ಥರು ಆಗಿರುತ್ತಾರೆ. ಈ ವರ್ಡ್ ಹೇಳ್ಬೇಕು ನಾವು. ಹಾಗಾದ್ರೆ ಪ್ರಧಾನಮಂತ್ರಿ ಏನಿರ್ತಾರ? ಪ್ರಧಾನಮಂತ್ರಿಗಳು the real head of the government, ಸರ್ಕಾರದ ನಿಜವಾದ ಮುಖ್ಯಸ್ಥರು ಪ್ರಧಾನಮಂತ್ರಿಗಳು, ನಾಮ ಮಾತ್ರ ಮುಖ್ಯಸ್ಥರು ರಾಷ್ಟ್ರಪತಿಗಳು. ನಾಮ ಮಾತ್ರ ಮುಖ್ಯಸ್ಥರು ಒಂದಕ್ಕರ ರಾಷ್ಟ್ರಪತಿ ತಗೋಬೇಕು, the real head ನಿಜವಾದ ಮುಖ್ಯಸ್ಥರು ಒಂದಕ್ಕರ ಪ್ರಧಾನಮಂತ್ರಿ ತಗೋಬೇಕು ಎಕ್ಸಾಮ್ದಾಗ. ಅಂದ್ರ ರಾಷ್ಟ್ರಪತಿಗಳ ಕಾರ್ಯಕಾರಿ ಅಧಿಕಾರಗಳನ್ನ ನಮಗ ಸಂವಿಧಾನದ ಐವತ್ಮೂರು ಕ್ಲಾಸ್ ಒಂದರಲ್ಲಿ ವಿವರಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಇದಕ್ಕೆ ಆನ್ಸರ್ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಭಾರತದ ರಾಷ್ಟ್ರಪತಿಗಳ ಚುನಾವಣಾ ಪ್ರಕ್ರಿಯೆಯನ್ನು ಯಾರು ಸಂಘಟಿಸುತ್ತಾರೆ ಅಂತೇಳಿ ಅದ, ಅಥವಾ ಯಾರು ನಡೆಸುತ್ತಾರೆ?
ಭಾರತದಲ್ಲಿ ಕೇಂದ್ರ ಚುನಾವಣಾ ಆಯೋಗ ಅಂತ ಹೇಳಿ ಅದ. ಕೇಂದ್ರ ಚುನಾವಣಾ ಆಯೋಗದಲ್ಲಿ ಏನದಂದ್ರ ಮೊದಲು ಸ್ಟಾರ್ಟ್ ಆದಕ್ರ ಏಕ ಸದಸ್ಯ ಆಯೋಗ ಇತ್ತು, ಈಗ ತ್ರಿ ಸದಸ್ಯ ಆಯೋಗ ಅದ. ಕೇಂದ್ರ ಚುನಾವಣಾ ಆಯೋಗ ನಡೆಸುವ ಚುನಾವಣೆಗಳು ಆರದ. ಒಂದು ರಾಷ್ಟ್ರಪತಿ, ಎರಡು ಉಪರಾಷ್ಟ್ರಪತಿ, ಮೂರು ಲೋಕಸಭೆ, ನಾಲ್ಕು ರಾಜ್ಯಸಭೆ, ಐದು ವಿಧಾನಸಭೆ, ಆರು ವಿಧಾನ ಪರಿಷತ್. ಅಂದ್ರೆ ಇವೆಲ್ಲಾ ಚುನಾವಣೆಗಳನ್ನ ಕೇಂದ್ರ ಚುನಾವಣಾ ಆಯೋಗವೇ ನಡೆಸುತ್ತದೆ. ಈ ಆರು ಚುನಾವಣೆಗಳಲ್ಲಿ ನಾಲ್ಕು ಚುನಾವಣೆಗಳು ಇಂಡೈರೆಕ್ಟ್ ಇಲೆಕ್ಷನ್ ಅದಾವ, ಪರೋಕ್ಷ ಚುನಾವಣೆಗಳು. ಎರಡು ಡೈರೆಕ್ಟ್ ಅದಾವ, ನೇರ ಚುನಾವಣೆ. ಪ್ರತ್ಯಕ್ಷ, ಪರೋಕ್ಷ. ಪ್ರತ್ಯಕ್ಷ ಎಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟಿನ ಪ್ರತಿಯೊಬ್ಬ ಭಾರತೀಯ ಪ್ರಜೆ ಪ್ರಜೆ ಮತದಾರರ ಪಟ್ಟಿಯಲ್ಲಿ ಹೆಸರು ಹೊಂದಿದವನು ಮತದಾನದಲ್ಲಿ ಪಾಲ್ಗೊಳ್ಳುವುದು ಎರಡು ಚುನಾವಣೆ, ಒಂದು ಲೋಕಸಭೆ, ಇನ್ನೊಂದು ವಿಧಾನಸಭೆ. ಹಾಗಾದರೆ ಇಂಡೈರೆಕ್ಟ್ ಇಲೆಕ್ಷನ್ ಯಾವ್ಯಾವ ಅದಾವ? ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತು, ಎಂ ಎಲ್ ಸಿ ಅಂತೇಳಿ ಕರಿತೇವೆ ನಾವು. ಇವೆಲ್ಲ ಇಂಡೈರೆಕ್ಟ್ ಇಲೆಕ್ಷನ್ ಅದಾವ. ಇವಕ್ಕ ಎಲ್ಲರೂ ಏನದಂದ್ರ ಪ್ರಜೆಗಳು, ಭಾರತದಲ್ಲಿರುವ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಬರಲ್ಲ. ಅವಕ್ಕೆ ತನ್ನದೇ ಆದ ಪ್ರೊಸೀಜರ್ಗಳದಾವ. ಹಾಗಾಗಿ ಏನದಂದ್ರ ಅವೆಲ್ಲ the single vote transferable preferential method ಅದಾವ. ಅಂದ್ರ ಏಕಮತ ವರ್ಗಾವಣೆಯ ಪ್ರಾತಿನಿಧ್ಯ ಪದ್ಧತಿಯನ್ನು ಆಧರಿಸಿವೆ. ರಾಷ್ಟ್ರಪತಿ ಚುನಾವಣೆಯನ್ನ ಕೇಂದ್ರ ಚುನಾವಣಾ ಆಯೋಗ ನಡೆಸುತ್ತದೆ. ಇದನ್ನು ನಾವು ಹೇಳಿ ಬರಬೇಕು. ಹಾಗಾದರೆ ಸಂವಿಧಾನದ ವಿಧಿ ಮುನ್ನೂರ ಇಪ್ಪತ್ನಾಲ್ಕರ ಮೂಲಕ ಕೇಂದ್ರ ಚುನಾವಣಾ ಆಯೋಗವು ರಾಷ್ಟ್ರಪತಿಗಳ ಚುನಾವಣೆಗಳನ್ನು ನಿರ್ವಹಣೆ ಮಾಡುತ್ತದೆ ಅಥವಾ ನಡೆಸುತ್ತದೆ. ಇದಕ್ಕೆ ಆನ್ಸರ್ ಹೇಳಿ ಬರ್ಬೇಕು. ನೆಕ್ಸ್ಟ್, ಇಲೆಕ್ಟ್ರಾಲ್ ಕಾಲೇಜ್ ಚುನಾವಣಾ ಗಣಕ. ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಇರುವಂತಹ ಚುನಾವಣಾ ಗಣಕ ಯಾವುದು? ಹಿಂಗಂದ್ರೆ ಏನು ಇಲೆಕ್ಟ್ರಾಲ್ ಕಾಲೇಜ್? ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮತದಾನ ಮಾಡುವವರ ಸಮೂಹಕ್ಕೆ ಇಲೆಕ್ಟ್ರಾಲ್ ಕಾಲೇಜ್ ಅಂತೀವಿ ನಾವು. ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮತದಾನ ಮಾಡುವವರು ಯಾರ್ಯಾರಂದ್ರ ಲೋಕಸಭೆಯ ಚುನಾಯಿತ ಸದಸ್ಯರು, ಎರಡನೆಯದ್ದು ರಾಜ್ಯಸಭೆಯ ಚುನಾಯಿತ ಸದಸ್ಯರು. ಆ ಹನ್ನೆರಡು ಜನ ನಾಮಿನೇಟೆಡ್ ಇರ್ತಲ್ಲ, ಅವ್ರಿಗೆ ಇದರ ತೋಳಕ್ ಬರಲ್ಲ. ಹಾಗಾಗಿ ಯಾಕೆ ತೋಳಕ್ ಬರಲ್ಲ ಅಂದ್ರೆ ಅವ್ರಿಗೆ ನಾಮಿನೇಷನ್ ಮಾಡಿದವರೇ ರಾಷ್ಟ್ರಪತಿ ಇರ್ತಾರೆ. ನಾಮಕರಣ ಆದ ಬಳಿಕ ಅಧಿಕಾರ ಕೊಟ್ಟವರೇ ರಾಷ್ಟ್ರಪತಿ ಇರ್ತಾರೆ. ಹಾಗಾಗಿ ಏನದಂದ್ರ ನಾಮಕರಣಗೊಂಡ ರಾಜ್ಯಸಭೆಯ ಹನ್ನೆರಡು ಸದಸ್ಯರು ಇವರ ಚುನಾವಣೆಯಲ್ಲಿ ಮತ ಹಾಕ್ಲಕ್ ಬರಲ್ಲ.
ವಿಧಾನಸಭೆಯ ಎಲ್ಲಾ ಚುನಾಯಿತ ಸದಸ್ಯರು ಮತ ಹಾಕ್ತಾರ. ಮೂರು ಮಂದಿ ನೋಡ್ರಿ. ರಾಜ್ಯಸಭೆ, ವಿಧಾನಸಭೆ ಮತ್ತು ಲೋಕಸಭೆ ಈ ಮೂರು ತುರದನು ಚುನಾಯಿತ ಸದಸ್ಯರು ಮತದಾನ ಮಾಡುತ್ತಾರೆ. ನಾಮಕರಣಗೊಂಡವರು ಯಾರೂ ಇವರ ಚುನಾವಣೆಯಲ್ಲಿ ಮತದಾನದ ಹಕ್ಕನ್ನು ಹೊಂದಿಲ್ಲ. ವಿಧಾನ ಪರಿಷತ್ತಿನ ಸದಸ್ಯರಿಗೆ ಇದರಾಗ ಅವಕಾಶ ಇಲ್ಲ. ಹಾಗಾದ್ರೆ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದು ಅವರು ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಮತದಾನದ ಹಕ್ಕು ಹೊಂದಿಲ್ಲ ಎಂದರೆ ಏನು ಇದರ ಅರ್ಥ ಅಂತ ಕೇಳ್ತಾರ ಅವ್ರು. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದು ರಾಷ್ಟ್ರಪತಿಗಳ ಚುನಾವಣೆಯಲ್ಲಿನೇ ಮತದಾನದ ಹಕ್ಕು ಹೊಂದಿಲ್ಲ ಅಂದರೆ ಅವರು ಆ ರಾಜ್ಯದ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುತ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರಿಗೆ ಇದರಲ್ಲಿ ಅವಕಾಶಗಳು ಇಲ್ಲ. ಚುನಾವಣಾ ಗಣಕ ಏನನ್ನು ಒಳಗೊಂಡಿದೆ ಅಂತ ಕೇಳ್ತಾರ. ಹಾಗಾದರೆ ಏನಂದ್ರೆ ಚುನಾವಣಾ ಗಣಕ ಒಳಗೊಂಡಿರುವುದು ಲೋಕಸಭೆ, ರಾಜ್ಯಸಭೆ ಮತ್ತು ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರನ್ನು ಒಳಗೊಂಡಿದೆ. ಇದಕ್ಕ ಇಲೆಕ್ಟ್ರಾಲ್ ಕಾಲೇಜ್ ಚುನಾವಣಾ ಗಣಕ ಎಂದು ಕರೆಯುತ್ತೇವೆ. ಹಾಗಾದರೆ ಇಲೆಕ್ಟ್ರಾಲ್ ಕಾಲೇಜದ ಬಗ್ಗೆ ನಮಗ ವಿವರಣೆ ಇರುವುದು ಸಂವಿಧಾನದ ವಿಧಿ ಐವತ್ನಾಲ್ಕು ಅದರ ಸಂಪೂರ್ಣ ವಿವರಣೆಯನ್ನು ನೀಡುತ್ತದೆ. ನೆಕ್ಸ್ಟ್ ಸರ, ಏನೋ ಒಂದು ಇದರೊಳಗೆ ವಿಶೇಷ ಏನಂದ್ರ ದೆಹಲಿ ಒಂದು, ಪುದುಚೇರಿ ಎರಡು, ಜಮ್ಮು ಕಾಶ್ಮೀರ ಮೂರು, ಇವು ಕೇಂದ್ರಾಡಳಿತ ಪ್ರದೇಶಗಳಾಗಿದ್ದರೂ ವಿಧಾನಸಭೆ ಹೊಂದಿವೆ. ಅಲ್ಲಿರುವ ಎಂ ಎಲ್ ಎಗಳು ಇವರ ಮತದಾನವನ್ನು ಮಾಡುತ್ತಾರೆ, ಅಂದ್ರೆ ಅವರು ಪಾಲ್ಗೊಳ್ತಾರ ಅಂದಂಗ. ಕೇಂದ್ರಾಡಳಿತ ಇರಲಿ ರಾಜ್ಯ ಇರಲಿ, ಒಟ್ಟಿನಲ್ಲಿ ವಿಧಾನಸಭೆಯ ರಚನೆ ಇರುವ ಎಲ್ಲಾ ಅಲ್ಲಿ ಎಲ್ಲಾ ಸದಸ್ಯರು ಇವರ ಮತದಾನಕ್ಕೆ ಅರ್ಹರಾಗಿರ್ತಾರೆ. ನೆಕ್ಸ್ಟ್, ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಚುನಾಯಿತಗೊಳ್ಳುವ ಅಭ್ಯರ್ಥಿ ಎಷ್ಟು ಮತಗಳನ್ನು ಪಡೆಯತಕ್ಕದ್ದು? ಈಗ ರಾಷ್ಟ್ರಪತಿ ಚುನಾವಣೆಯಾಗ ಸ್ಪರ್ಧಿಸಿದವ ಎಷ್ಟು ಓಟ್ ತಗೊಂಡ್ರ ಅವ ವಿನ್ನರ್ ಅಂತೇಳಿ ಅಂದಂಗ. ಇಲ್ಲೊಂದಿಷ್ಟು ಸಣ್ಣ ಆಲೋಚನೆಗಳದ ನೋಡಿ. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಚುನಾವಣಾ ಕಾಯ್ದೆ ಹತ್ತೊಂಬತ್ ನೂರ ಐವತ್ತೆರಡು ಇದು ಒಂದು ಆಕ್ಟ್ ಮಾಡುದು. ಹಾಗಾದರೆ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಗೆಲ್ಲುವ ಅಭ್ಯರ್ಥಿಯು ಎಷ್ಟರೇ ಓಟ್ ತಗೋಬೇಕು ಅಂದಕ್ರ ನೋಡಿಲಿ, ಊರ್ಜಿತ ಮತಗಳಲ್ಲಿ ಶೇಕಡ ಐವತ್ತರಗಿಂತ ಅಧಿಕ ಮತಗಳನ್ನು ಪಡೆಯಬೇಕು. ಊರ್ಜಿತ ಒಟ್ಟು ಮತಗಳಲ್ಲಿ ಟೋಟಲ್ ವ್ಯಾಲಿಡ್ ವೋಟ್ಸ್ ಒಳಗ ಮೋರ್ ದೆನ್ ಫಿಫ್ಟಿ ಪರ್ಸೆಂಟೇಜ್ ಮತ ತಗೋಬೇಕು. ಅದಕ್ಕ ಊರ್ಜಿತ ಅಂದ್ರೆ ವ್ಯಾಲಿಡ್ ಓಟ್ಗಳು ಅಂದಂಗ.
ವ್ಯಾಲಿಡ್ ವೋಟ್ಸ್ಗಳಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟೇಜ್ ಯಾರು ಮತ ತಗೊಂಡಿರ್ತಾರ ಆ ಅಭ್ಯರ್ಥಿಯು ರಾಷ್ಟ್ರಪತಿ ಚುನಾವಣೆಯಲ್ಲಿ ವಿಜಯ ಸಾಧಿಸಿದ ಅಭ್ಯರ್ಥಿ ಎಂದು ಘೋಷಿಸಲಾಗುತ್ತದೆ. ಹಾಗಾದರೆ ಏನದಂದ್ರ ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ಚುನಾವಣಾ ಸಂಬಂಧಿಸಿದ ಕಾಯ್ದೆ ಎಷ್ಟರದಾಗ ಬಂದಿದ್ರಿ? ಇದು ನೈನ್ಟೀನ್ ಫಿಫ್ಟಿ ಟೂ. ಇದು ನಾವು ಹೇಳಬೇಕು ಕರೆಕ್ಟ್ ಆಗಿ. ನೆಕ್ಸ್ಟ್, ಸಂವಿಧಾನದ ವಿಧಿ ಅರವತ್ತು ಇದಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾರ. ಚುನಾಯಿತಗೊಂಡ ರಾಷ್ಟ್ರಪತಿಗೆ ಪ್ರಮಾಣ ವಚನ ಬೋಧಿಸ್ಬೇಕು. ಅದು ಸಂವಿಧಾನದ ವಿಧಿ ಅರವತ್ತು. ಪ್ರಮಾಣ ವಚನಕ್ಕ ಓತ್ ಅಂತೇಳಿ ಕರಿತೇವೆ ನಾವು. ಹಾಗಾದರೆ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಯಾರು ಬೋಧಿಸ್ತಾರ? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶ. ಅವರು ಅನುಪಸ್ಥಿತಿ ಹೊಂದಿದ್ರೆ ಯಾರಿರ್ತಾರ? ಸುಪ್ರೀಂ ಕೋರ್ಟಿನ ಹಿರಿಯ ನ್ಯಾಯಾಧೀಶ. ಹಿರಿಯ ಅಂದ್ರೆ ವಯಸ್ಸಿನಲ್ಲಿ ಹಿರಿಯವನು ಎಂದರ್ಥ ಅಲ್ಲ, ಸುಪ್ರೀಂ ಕೋರ್ಟದಲ್ಲಿ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿಗಳಲ್ಲಿ ಹಿರಿಯ ನ್ಯಾಯಾಧೀಶ. ಸರ್ವೀಸ್ದೊಳಗೆ ಹಿರಿತನವನ್ನು ಹೊಂದಿರಬೇಕು, ವಯಸ್ಸಿನಲ್ಲಿ ಅಲ್ಲ. ಸೇವಾವಧಿಯ ಹಿರಿತನ ಹೊಂದಿರುವ ನ್ಯಾಯಾಧೀಶರು ಪ್ರಮಾಣ ವಚನ ಬೋಧಿಸ್ತಾರ. ಮುಖ್ಯ ನ್ಯಾಯಾಧೀಶರ ಅನುಪಸ್ಥಿತಿ ಇದ್ದರೆ ಸೇವಾ ಹಿರಿತನದ ನ್ಯಾಯಾಧೀಶರೊಬ್ಬರು ಪ್ರಮಾಣ ವಚನ. ಹೌದು, ಇಲ್ಲೊಂದು ಸಣ್ಣದ ಕಾನ್ಸೆಪ್ಟ್ ಬರ್ತದೆ ಸರ್. ಸೇವಾ ಹಿರಿತನದವರು ಇನ್ನೊಬ್ರು ಇಲ್ಲ, ಮತ್ತೊಬ್ಬರು ಅದರೊಳಗೆ ಸೀನಿಯರ್. ಒಟ್ಟಿನಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಮಾತ್ರ ಇವರಿಗೆ ಪ್ರಮಾಣ ವಚನ ಬೋಧಿಸುವರು. ಇದು ನಮಗ ಕಾನ್ಸೆಪ್ಟ್ ಕ್ಲಿಯರ್ ಇರಲಿ. ಸಂವಿಧಾನದ ವಿಧಿ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನದ ಕುರಿತು ವಿವರಿಸುತ್ತದೆ. ಅವರಿಗೆ ಪ್ರಮಾಣ ವಚನ ಬೋಧಿಸುವವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಭಾರತದ ಮುಖ್ಯ ನ್ಯಾಯಾಧೀಶರು. ಒಂದು ವೇಳೆ ಮುಖ್ಯ ನ್ಯಾಯಾಧೀಶರ ಅನುಪಸ್ಥಿತಿಯಾಗಿದ್ದರೆ ಸೀನಿಯರ್ ಮೋಸ್ಟ್ ಜಡ್ಜ್ ಅಂದ್ರ ಹಿರಿಯ ನ್ಯಾಯಾಧೀಶ ಸೇವಾ ಅವಧಿಯಲ್ಲಿ ಅಂತೇಳಿ ಪರಿಗಣಿಸಬೇಕು. ನೆಕ್ಸ್ಟ್, ರಾಷ್ಟ್ರಪತಿಗಳ ಮಹಾಭಿಯೋಗ ಎನ್ನುವುದು ಇಂಪೀಚ್ಮೆಂಟ್ ಆಫ್ the president. ಆ ವಿಧಾನವನ್ನ ನಾವು ಯಾವ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ ಅಂತ ಕೇಳ್ಯಾರ. ಫಸ್ಟ್ ರಾಷ್ಟ್ರಪತಿಗಳ ಇಂಪೀಚ್ಮೆಂಟ್ ಅಮೇರಿಕಾ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ. ಅಂದ್ರ ಇದಕ್ಕೆ ನಾವು ಯು ಎಸ್ ಎ ಅಂತೇಳಿ ಕರಿತೇವೆ ನಾವು. ಇಷ್ಟು ಮೊದಲು ಗೊತ್ತಿರಬೇಕು. ರಾಷ್ಟ್ರಪತಿಗಳನ್ನ ಇಂಪೀಚ್ಮೆಂಟ್ ಯಾವಾಗ ಮಾಡ್ತಾರ ಅಂದ್ರೆ ಅವರು ತಮ್ಮ ಹುದ್ದೆಯನ್ನು ಸಂವಿಧಾನಬದ್ಧವಾಗಿ ನಡೆದುಕೊಳ್ಳದಿದ್ದರೆ ಮಾತ್ರ ಎನ್ ಅವಾಗ ಇಂಪೀಚ್ಮೆಂಟ್ ಮಾಡಬಹುದು. ಹಾಗಾದರೆ ಅವರ ವಿರುದ್ಧ ಇಂಪೀಚ್ಮೆಂಟ್ ಮಾಡಬೇಕು ಅಂದ್ರೆ ಸಂವಿಧಾನದ ಎಷ್ಟನೇ ವಿಧಿಯ ಮೂಲಕ ಇಂಪೀಚ್ಮೆಂಟ್ ಮಾಡಲಾಗುತ್ತದೆ ಅಂದ್ರೆ ಅರವತ್ತೊಂದನೆಯ ವಿಧಿಯ ಮೂಲಕ ಇಂಪೀಚ್ಮೆಂಟ್ ಮಾಡೋದು. ಸರ, ರಾಷ್ಟ್ರಪತಿಗಳ ಇಂಪೀಚ್ಮೆಂಟ್ ಮಾಡಬೇಕು ಅಂದ್ರೆ ಒಂದಿಷ್ಟು ಪ್ರೊಸೀಜರ್ಗಳು ಅದಾವ. ಏನ್ ಆ ಪ್ರೊಸೀಜರ್ಗಳನ್ನ ಏನದಾವ?
ಪಾರ್ಲಿಮೆಂಟ್ದೊಳಗ ಒಂದು ರಾಜ್ಯಸಭೆ ಅದ, ಮತ್ತೊಂದು ಲೋಕಸಭೆ ಅದ. ರಾಜ್ಯಸಭೆದೊಳಗೂ ಮಂಡನೆ ಮಾಡಬಹುದು, ಲೋಕಸಭೆದೊಳಗೂ ಮಂಡನೆ ಮಾಡಬಹುದು ಇಂಪೀಚ್ಮೆಂಟ್ ಮಾಡುವ ಅಂತಹ ಮಸೂದೆ. ಇಲ್ಲಿ ಅಂತೇಳಿ ಏನೂ ಇಲ್ಲ. ಯಾವುದಾದ್ರೂ ಒಂದು ಸದನದಲ್ಲಿ, ಸಂಸತ್ತಿನ ಉಭಯ ಸದನಗಳಲ್ಲಿ ಯಾವುದಾದರೂ ಒಂದು ಸದನದಲ್ಲಿ ಅವರ ವಿರುದ್ಧ ಇಂಪೀಚ್ಮೆಂಟ್ ಮಹಾಭಿಯೋಗವನ್ನು ಮಂಡಿಸಬಹುದು. ಹಾಗಾದರೆ ಇಲ್ಲಿ ಮತ್ತೇನ್ ಕಂಡೀಷನ್ ಅದ? ಎರಡು ಪ್ರತ್ಯೇಕವಾಗಿ ತಿಳ್ಕೊಂಡು ಸದನಗಳಲ್ಲಿ ಫಸ್ಟ್ ಎಲ್ಲಿ ಮಂಡನೆ ಮಾಡಿರ್ತಾರೆ, ಯಾವ ಸದನದಾಗ? ಈಗ ಎಕ್ಸಾಂಪಲ್ ಲೋಕಸಭೆದಾಗ ಮಾಡ್ಯಾರ. ಅಲ್ಲಿ ಒಂದಿಷ್ಟು ಕಂಡೀಷನ್ಸ್ಗಳದಾವ. ಏನು? ಒಂದು ನಾಲ್ಕಾಂಶ ಆ ಸದನದ ಸದಸ್ಯರು ಸಹಿ ಮಾಡಿ ನೋಟಿಸ್ ಕೊಡ್ಬೇಕು. ಒನ್ ಫೋರ್ತ್ ಆ ಸದನದ. ಅವಾಗ ಅವ್ರಿಗೆ ಹದಿನಾಲ್ಕು ದಿವಸ ಕಾಲಾವಕಾಶ ಇರ್ತದ ನೋಟಿಸ್ ಉತ್ತರ ಕೊಡ್ಲಕ್ಕ. ನಂತರ ಏನದಂದ್ರ ಆ ಸದನದಲ್ಲಿ ಎರಡು ಮೂರಾಂಶ ಬಹುಮತ ಬೇಕು. ಏನ ಒಂದು ಸದನ ಉಳಿದಿದ್ದರಲ್ಲಿನೂ ಎರಡು ಮೂರಾಂಶ ಬಹುಮತ ಬೇಕು. ಆವಾಗ ಅವರನ್ನ ಇಂಪೀಚ್ಮೆಂಟ್ ಮಾಡಲಾಗುವುದು. ಅಂದ್ರೆ ಇದಕ್ಕೆ ನಾವು ಈ ನಂಬರ್ ನೆನಪಿಟ್ಕೊಳ್ಳೋದು, ಒನ್ ಟೂ ತ್ರೀ ಫೋರ್ ಅಂತ ಹೇಳಿ ಬರೋದು, ಗೆರಿ ಹಾಕೋದು. ಒಂದು ನಾಲ್ಕು ಸದಸ್ಯರು ಸಹಿ ಮಾಡಿರುವ ನೋಟಿಸ್ ಕೊಡಬೇಕು. ಹದಿನಾಲ್ಕು ದಿನ ಅವರಿಗೆ ಕಾಲಾವಕಾಶ ಇರುತ್ತದೆ. ಎರಡೂ ಸದನಗಳಲ್ಲಿ ಎರಡು ಮೂರಾಂಶ ಬಹುಮತ ಬೇಕು. ಒಂದು ನಾಲ್ಕಾಂಶ ನೋಟಿಸ, ಹದಿನಾಲ್ಕು ದಿನ ಟೈಮ, ಎರಡೂ ಸದನಗಳಲ್ಲಿ ಎರಡು ಮೂರಾಂಶ ಬಹುಮತ. ಭಾರತದಲ್ಲಿ ಇಲ್ಲಿಯವರೆಗೂ ಯಾವುದೇ ರಾಷ್ಟ್ರಪತಿಗಳನ್ನ ಮಹಾಭಿಯೋಗಕ್ಕೆ ಒಳಪಡಿಸಿಲ್ಲ, ಯಾರಿಗೂ ಇಂಪೀಚ್ಮೆಂಟ್ ಮಾಡಿಲ್ಲ ಸರ್. ಇದನ್ನು ನಾವು ಹೇಳ್ಬೇಕು. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಗಳನ್ನು ಎನ್ ಅವರ ಅಧಿಕಾರದಿಂದ ತೆಗೆದುಹಾಕಬಹುದಾದ ವಿಧಾನ ಯಾವುದು ಅಂತ ಕೇಳ್ಯಾರ. ಯಾರು ಅವರನ್ನ ಅಧಿಕಾರದಿಂದ ವಜಾ ಮಾಡಬಹುದು, ತೆಗೆದು ಹಾಕಬಹುದು? ಎನಗೆ ಹೇಳಿದೆವಲ್ರಿ, ಸಂಸತ್ತಿನ ಮೂಲಕ. ಸಂಸತ್ತು ಎಂದರೆ ಏನು? ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ. ಹಾಗಾದರೆ ಯಾವುದಾದರೂ ಒಂದು ಸದನದಲ್ಲಿ ಮಂಡನೆ ಆಗಬೇಕು. ಎಷ್ಟನೇ ವಿಧಿ? ಅರವತ್ತೊಂದರ ಮೂಲಕ. ಅವಾಗ ಒಂದು ನಾಲ್ಕಾಂಶ ಸದಸ್ಯರು ಸಹಿ ಮಾಡಿದ ನೋಟಿಸ್ ಕೊಡಬೇಕು. ಹಾಗಾದರೆ ಹದಿನಾಲ್ಕು ದಿನ ಟೈಮ್ ಇರಬೇಕು, ಎರಡು ಮೂರಾಂಶ ಬಹುಮತ ಹೊಂದಿರಬೇಕು. ಇಷ್ಟ ಅದ. ಹಾಗಾದರೆ ಬಹುಮತ ಎಂಥ ಬಹುಮತ ಇರಬೇಕು? ಸ್ಪೆಷಲ್ ಮೆಜಾರಿಟಿ, ವಿಶೇಷವಾದಂಥ ಬಹುಮತ ಬೇಕು. ಈ ವರ್ಡ್ ಬಹಳ ಇಂಪಾರ್ಟೆಂಟ್. ಸ್ಪೆಷಲ್ ಮೆಜಾರಿಟಿ ಬೇಕಾಗುತ್ತದೆ. ನೆಕ್ಸ್ಟ್, ಇಲ್ಲಿ ನೋಡಿ, ಭಾರತದ ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ವಯೋಮಿತಿ ಎಷ್ಟು ನಿಗದಿಪಡಿಸಲಾಗಿದೆ? ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಎಷ್ಟನೇ ವಿಧಿಯ ಮೂಲಕ ಹೇಳಲಾಗುತ್ತದೆ ಅಂದ್ರ ರಾಷ್ಟ್ರಪತಿಗಳ ಏನದಂದ್ರ ಕ್ವಾಲಿಫಿಕೇಶನ್ಗಳ ಬಗ್ಗೆ ವಿವರಣೆ ಇರುವುದೇ ವಿಧಿ ಐವತ್ತೆಂಟರಲ್ಲಿ. ಹಾಗಾದರೆ ವಿಧಿ ಐವತ್ತೆಂಟರ ಮೂಲಕ ಮೂವತ್ತೈದು ವರ್ಷ ಪೂರ್ಣಗೊಂಡವರು ಭಾರತದ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಎಲ್ಲ ಅಧಿಕಾರವನ್ನು ಹೊಂದಿರುತ್ತಾರೆ, ಅರ್ಹತೆಯನ್ನು ಹೊಂದಿರುತ್ತಾರೆ. ಇದು ಹೇಳಬೇಕು. ನೆಕ್ಸ್ಟ್, ಆದ್ರೆ ಒಂದು ಕಾನ್ಸೆಪ್ಟ್ ಏನದ ನೋಡಿ ಇಲ್ಲಿ, ಸ್ವಲ್ಪ ವಯಸ್ಸು ಮೂವತ್ತೈದು ಆಗಿರಬೇಕು, ಆದರೆ ಲೋಕಸಭೆಯ ಸದಸ್ಯನಾಗಬಹುದಾದ ಅರ್ಹತೆಗಳನ್ನು ಪೂರ್ಣವಾಗಿ ಹೊಂದಿರಬೇಕು. ಉಪರಾಷ್ಟ್ರಪತಿಯಾಗುವವನು ಮೂವತ್ತೈದೇ ವರ್ಷ ಹೊಂದಿರಬೇಕು, ಆದರೆ ಕನಿಷ್ಠ, ಆದರೆ ರಾಜ್ಯಸಭೆಯ ಸದಸ್ಯನಾಗುವ ಅರ್ಹತೆ ಹೊಂದಿರಬೇಕು. ಉಪರಾಷ್ಟ್ರಪತಿಗೆ ರಾಜ್ಯಸಭೆಯ ಸದಸ್ಯನ ಅರ್ಹತೆಗಳನ್ನು ಕೊಟ್ಟಾರ, ಏಜ್ ಮಾತ್ರ ತರ್ಟಿ ಫೈವ್ ಇಟ್ಟಾರ. ರಾಷ್ಟ್ರಪತಿಗೆ ಮೂವತ್ತೈದೇ ವರ್ಷ ಇಟ್ಟಾರ, ಆದ್ರ ಕನ್ ಏನಂದ್ರ ಲೋಕಸಭೆಯ ಸದಸ್ಯನಾಗುವ ಅರ್ಹತೆ ಹೊಂದಿರಬೇಕು. ಈ ವರ್ಡ್ ಬಹಳ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಗಳ ನಿವೃತ್ತಿಯ ವಯೋಮಿತಿ ಎಷ್ಟು? ಭಾರತ ಒಂದು ಪ್ರಜಾಪ್ರಭುತ್ವ ಗಣರಾಜ್ಯವಾಗಿದ್ದು ಬಹುತೇಕವಾಗಿ ಏನದಂದ್ರ ಕೆಲವು ಹುದ್ದೆಗಳಿಗೆ ಈ ಲಾಸ್ಟ್ ಏಜ್ ಅಂತೇಳಿ ಇಲ್ಲ ಸರ್. ಅಂದ್ರೆ ರಾಜಕಾರಣಿಗಳು ಅವರಿಗೆ ಯಾವುದು ರಿಟೈರ್ಮೆಂಟ್ ಏಜ್ ಅನ್ನೋದು ಇರಲ್ಲ. ರಾಷ್ಟ್ರಪತಿ ಹುದ್ದೆಗೆ ಇರಲ್ಲ, ಉಪರಾಷ್ಟ್ರಪತಿ ಹುದ್ದೆಗೆ ಇರಲ್ಲ, ಪ್ರಧಾನಮಂತ್ರಿ ಹುದ್ದೆಗೆ ಇರಲ್ಲ, ಸಚಿವರುಗಳಿಗೆ ಇರಲ್ಲ, ಸಿ ಎಂಗೆ ಇರಲ್ಲ, ರಾಜ್ಯಪಾಲಗನು ಇರಲ್ಲ. ಏನ್ ಹಾಗಾಗಿ ಏನದಂದ್ರ ಇವರೆಲ್ಲ ಏನಂದ್ರ ಸಾರ್ವಜನಿಕ ಸೇವೆಯಲ್ಲಿ ಇರುವ ಜನಪ್ರತಿನಿಧಿ ವ್ಯಕ್ತಿಗಳು ಅಂತ ಹೇಳಿ ಕನ್ಸಿಡರ್ ಆಗ್ತೀವಿ. ಅದಕ್ಕಾಗಿಯೇ ನಿವೃತ್ತಿಯ ವಯಸ್ಸು ಇರುವುದಿಲ್ಲ. ನೋ ಏಜ್ ಲಿಮಿಟ್, ರಿಟೈರ್ಮೆಂಟ್ಗೆ ಯಾವುದೇ ನಿವೃತ್ತಿ ವಯಸ್ಸು ಇಲ್ಲ. ಹಾಗಂತೇಳಿ ಸಂವಿಧಾನದ ವಿಧಿ ಐವತ್ತಾರು ಕ್ಲಾಸ್ ಒಂದರಲ್ಲಿ ವಿವರಿಸಲಾಗಿದೆ. ಅವರ ನಿವೃತ್ತಿಯ ವಯಸ್ಸು ಎಲ್ಲಿನೂ ಸ್ಪಷ್ಟವಾಗಿ ಬರದೇ ಇಲ್ಲ. ನೆಕ್ಸ್ಟ್, ಇನ್ನ ಅದನ್ನೇ ಸೇಮ್ ಕ್ವಶನ್ನೇ, ನೋ ಏಜ್ ಲಿಮಿಟ್.
ಭಾರತದ ರಾಷ್ಟ್ರಪತಿಗಳ ಮಾಸಿಕ ಸಂಬಳ ಎಷ್ಟು ಅಂತ ಕೇಳ್ತಾರೆ. ಫಸ್ಟ್, ಇವರ ಮಾಸಿಕ ಸಂಬಳವನ್ನು ಭಾರತದ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ. The Consolidated Fund of India, ಭಾರತದ ಸಂಚಿತ ನಿಧಿಯಿಂದ ನೀಡುವರು. ಒಂದು, ಇವರಿಗೆ ಸಂವಿಧಾನದ ಎರಡನೇ ಅನುಸೂಚಿಯ ಮೂಲಕ ಸಂಬಳ ಮತ್ತು ಭತ್ಯೆ ನೀಡಲಾಗುತ್ತದೆ. ಹಾಗಾದರೆ ಇವರ ಮಾಸಿಕ ಸಂಬಳ ಐದು ಲಕ್ಷ ರೂಪಾಯಿ ಆಗಿದೆ. ಇವರ ನಿವೃತ್ತಿಯ ವೇತನ ಇವರ ಸಂಬಳದ ಶೇಕಡ ಐವತ್ತರಷ್ಟು ಪಡೆಯುತ್ತಾರೆ. ಅವ್ರ ಸ್ಯಾಲ್ರಿ ಐದು ಲಕ್ಷ ಇತ್ತು ಅಂದ್ರೆ ಪೆನ್ಷನ್ ಐವತ್, ಅದರ ಫಿಫ್ಟಿ ಪರ್ಸೆಂಟೇಜ್ ಎರಡೂವರೆ ಲಕ್ಷ ರೂಪಾಯಿ ಪೆನ್ಷನ್ ಅಥವಾ ಪಿಂಚಣಿಯ ಹಣವನ್ನು ಪಡೆಯುತ್ತಾರೆ. ಅದನ್ನು ಸಹ ಕನ್ಸಾಲಿಡೇಟೆಡ್ ಫಂಡ್ ಅಥವಾ ಸಂಚಿತ ನಿಧಿಯಿಂದ ನೀಡುವರು. ಇಷ್ಟು ಗೊತ್ತಿರಬೇಕು. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸಬೇಕು ಅಂತ ಹೇಳ. ಸರ, ನೇಮಕಗೊಳ್ಳುವಾಗ ಪ್ರಮಾಣ ವಚನ ಬೋಧನೆ ಮಾಡಬೇಕು ಅಂದ್ರ ಮುಖ್ಯ ನ್ಯಾಯಾಧೀಶರು ಬರ್ತಾರ. ರಾಜೀನಾಮೆ ಕೊಡಬೇಕು ಅಂದ್ರೆ ಉಪರಾಷ್ಟ್ರಪತಿಗೆ ಸಲ್ಲಿಸ್ತಾರ. ಹಾಗಾದರೆ ರಾಜೀನಾಮೆಯನ್ನ ಉಪರಾಷ್ಟ್ರಪತಿಗೆ ಸಲ್ಲಿಸಬೇಕು ಅಂದ್ರ ಇಲ್ಲಿ ನೋಡಿ, ಇವರು ಡೈರೆಕ್ಟ್ ಅವ್ರ ಆಫೀಸ್ಗೆ ಹೋಗೋಣ ತೋರಿ, ನಮಗ್ ಬೇಡ ಈಗ ರಾಷ್ಟ್ರಪತಿ ಹುದ್ದೆ ನಿಮ್ಗೆ ಕೊಟ್ಟು ಬಿಡ್ತೀವಿ ಅಂತ ಹೇಳಿ ಕೊಡ್ಲಕ್ ಬರಲ್ಲ ಅದೇನು. ಅದಕ್ಕೊಂದು ಕಮ್ಯುನಿಕೇಶನ್ಗೆ ನಡುವೆ ಇನ್ನೊಬ್ಬರು ಬೇಕಾಗ್ತಾರ. ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಕೊಡೋದೇನೋ ಉಪರಾಷ್ಟ್ರಪತಿಗೆ ಕೊಡ್ತಾರ, ಆದ್ರ ಯಾರ ಜೊತೆಗೆ ಸಂಪರ್ಕಿಸಿ ಒಯ್ದು ಕೊಡಬೇಕು ಅನ್ನೋದಕ್ಕೊಂದು ರೂಲ್ ಅದಾನೆ. ಅದಕ್ಕ ಮಧ್ಯದಲ್ಲಿ ಲೋಕಸಭೆಯ ಸಭಾಪತಿಗಳ ಸಂಪರ್ಕವನ್ನು ತಗೊಂಡು ಉಪರಾಷ್ಟ್ರಪತಿಗಳಿಗೆ ಒಯ್ದು ತಮ್ಮ ರಾಜೀನಾಮೆ ಕೊಡಬೇಕು. ರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆಯನ್ನು ಉಪರಾಷ್ಟ್ರಪತಿಗೆ ಸಲ್ಲಿಸುತ್ತಾರೆ, ಆದರೆ ಲೋಕಸಭೆಯ ಸಭಾಪತಿಗಳ ಜೊತೆಗೆ ಚರ್ಚಿಸಿ ಒಯ್ದು ಆಮೇಲೆ ರಾಜೀನಾಮೆ ಕೊಡಬೇಕು. ಕನ್ಸಲ್ಟ್ ಫಸ್ಟ್ ಲೋಕಸಭೆಯ ಸಭಾಪತಿಗೆ ಮಾಡಬೇಕು. ಯಾಕೆ ಮಾಡಬೇಕು ಅಂದ್ರ ಅವರು ಲೋಕಸಭೆಯ ಸದಸ್ಯನಾಗುವ ಅರ್ಹತೆಯನ್ನು ಹೊಂದಿರಬೇಕು, ಚುನಾವಣೆಯಲ್ಲಿ ಗೆಲ್ಲಬೇಕು ಅಂದ್ರೆ ತಿಳಿನಿ. ಹಾಗಾದರೆ ಲೋಕಸಭೆಯ ಮುಖ್ಯ ಕಾರ್ಯ ಅಧಿಕಾರಿ ಅಂದ್ರೆ ಮುಖ್ಯವಾಗಿ ಯಾರು ಲೀಡರ್ ಇರ್ತಾರ ಅಂದ್ರೆ ಸಭಾಪತಿನೇ ಇರ್ತಾರ. ಹಾಗಾಗಿ ಏನಂದ್ರೆ ಇವರು ರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ಕೊಟ್ರು ಫಸ್ಟ್ ಲೋಕಸಭೆಗೆ ರೆಸ್ಪೆಕ್ಟ್ ಇರಬೇಕು, ಅವ್ರಿಗೆ ಕನ್ಸಲ್ಟ್ ಮಾಡಿ ಆ ನಂತರ ಹೋಗಿ ರಾಜೀನಾಮೆ ಕೊಡಬೇಕಾಗತ್ತೆ. ನೆಕ್ಸ್ಟ್, ಭಾರತದ ಸಂವಿಧಾನದ ಪ್ರಕಾರ ಭಾರತದ ರಾಷ್ಟ್ರಪತಿಯ ಕಚೇರಿಯನ್ನು ಎಷ್ಟು ದಿನಗಳವರೆಗೆ ಖಾಲಿ ಇಡಬಹುದು ಅಂತೇಳಿ ಅದನ್ನು ಮ್ಯಾಕ್ಸಿಮಮ್ ಎಷ್ಟು ದಿನ ಏನದಂದ್ರ ಖಾಲಿ ಇದ್ದು ತುಂಬಬಹುದು ಅಥವಾ ಎಷ್ಟು ದಿನ ಗ್ಯಾಪ್ ಮೀರಬಾರದು ಅಂತ ಕೇಳ್ಯಾರ ಅವ್ರು. ಭಾರತದಲ್ಲಿ ಒಂದು ರಾಷ್ಟ್ರಪತಿಯ ಸ್ಥಾನ ಖಾಲಿ ಅಥವಾ ತೆರವುಗೊಂಡರೆ ಅದನ್ನು ಆರು ತಿಂಗಳದ ಒಳಗಾಗಿ ಕೇಂದ್ರ ಚುನಾವಣಾ ಆಯೋಗದ ಮೂಲಕ ಮರು ಸ್ಥಾನ ತುಂಬಲಾಗುವುದು. Maximum gap six months. ಹಾಗಾಗಿ ಏನಂದ್ರ ಆರು ತಿಂಗಳ ಅನ್ನೋದನ್ನ ನಾವು ಹೇಳ್ಬೇಕು. ನೆಕ್ಸ್ಟ್, ಪಾರ್ಲಿಮೆಂಟ್ ಅಂದಕರ ರಾಜ್ಯಸಭೆ ಲೋಕಸಭೆ ಎರಡೂ ಬರ್ತವ. ಇದಕ್ಕ ಎಷ್ಟು ಮಂದಿಯನ್ನ ರಾಷ್ಟ್ರಪತಿಗಳು ನಾಮಕರಣ ಮಾಡುತ್ತಾರೆ ಅಂತ ಕೇಳ್ಯಾರ. How many members can be nominated for the both houses of the parliament? ಸಂಸತ್ತಿನ ಉಭಯ ಸದನಗಳಿಗೆ ಎಷ್ಟು ಸದಸ್ಯರನ್ನು ನಾಮಕರಣ ಮಾಡಲಾಗುವುದು ರಾಷ್ಟ್ರಪತಿಗಳಿಂದ ಅಂತ ಕೇಳ್ಯಾರ. ಮೊದಲ ಇಲ್ಲಿ ಲೋಕಸಭೆಗೆ ಇಬ್ಬರು ಆಂಗ್ಲೋ ಇಂಡಿಯನ್ನರನ್ನು ಪ್ಲಸ್ ರಾಜ್ಯಸಭೆಗೆ ಹನ್ನೆರಡು ಜನ ಕೂಡ್ಸದಕ್ಕರ ಹದಿನಾಲ್ಕು ಆತಿದ್ರು. ಅವಾಗ ಇದನ್ನ ಪಾರ್ಲಿಮೆಂಟ್ ಹತ್ತಿದೆವು. ಲೋಕಸಭೆ ಆಂಗ್ಲೋ ಇಂಡಿಯನ್ ಎರಡು ಸ್ಥಾನ ರದ್ದುಗೊಳಿಸಿದೆವು. ಈ ಸದ್ಯಕ್ಕ ಬರೀ ರಾಜ್ಯಸಭೆಗೆ ಅದ ಹನ್ನೆರಡು ಸ್ಥಾನ ಈಗಿನ ಪ್ರೆಸೆಂಟ್ ಕೇಳಬೇಕು. ನೆಕ್ಸ್ಟ್, ಭಾರತದ ರಕ್ಷಣಾ ದಳದ ಮುಖ್ಯಸ್ಥರು, Chief of the Defence Forces, ಇದರದ ಮುಖ್ಯಸ್ಥರು ಅಥವಾ ಏನಂದ್ರ ಅಲ್ಲಿ ನಾವು ನೋಡಿ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ರಕ್ಷಣಾ ಇಲಾಖೆಯ ಎಲ್ಲ ಆ ಮೂರು ವಾಯುಸೇನೆ, ನೌಕಾಸೇನೆ ಮತ್ತು ಏನದಂದ್ರ ಭೂಸೇನೆ, ಮೂರು ತರದ ಸುಪ್ರೀಂ ಕಮಾಂಡರ್ ಯಾರು ಅಂದ್ರೆ ಭಾರತದ ರಾಷ್ಟ್ರಪತಿಗಳೇ ಇರ್ತಾರ. ಹಾಗಾಗಿ ಏನದಂದ್ರ ಆದರೆ ಎಲ್ಲಾ ವ್ಯವಹಾರಗಳನ್ನು ನೋಡಿಕೊಂಡು ಹೋಗೋ ರಕ್ಷಣಾ ಸಚಿವ ಇರ್ತಾನ. ಸಂವಿಧಾನದ ವಿಧಿ ಐವತ್ಮೂರು ಕ್ಲಾಸ್ ಎರಡು, ಭಾರತದ ರಕ್ಷಣಾ ಮೂರು ಸೇವೆಗಳ ಮುಖ್ಯಸ್ಥರು ಯಾರಿರ್ತಾರ ಅಥವಾ ಮುಖ್ಯ ಕಮಾಂಡರ್ ಯಾರಿರ್ತಾರ ಅಂತ ಕೇಳ್ತಾರ. ಅವರು ಏನದಂದ್ರ ಭಾರತದ ರಾಷ್ಟ್ರಪತಿಗಳು ಆಗಿರುತ್ತಾರೆ. ಇದು ಟಿಕ್ ಹಾಕಿ ಬರ್ಬೇಕು. ಭೂಸೇನಾ ಅಧಿಕಾರಿಗೆ ಜನರಲ್ ಅಂತಾರ, ನೌಕಾಸೇನೆಯ ಅಧಿಕಾರಿಗೆ ಅಡ್ಮಿರಲ್ ಅಂತಾರ, ವಾಯುಸೇನಾ ಅಧಿಕಾರಿಗೆ ಏರ್ ಚೀಫ್ ಮಾರ್ಷಲ್ ಅಂತಾರ ಸರ್. ನೆಕ್ಸ್ಟ್ ವರ್ಡ್, ಇಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಗೆಜೆಟೆಡ್ ಅಂದ್ರೆ class one A I A S ಅಧಿಕಾರಿಗಳು ಅಂದಂಗ. ಗೆಜೆಟೆಡ್ ಆಫೀಸಿಯಲ್ಸ್ ಯಾರು ನೇಮಕ ಮಾಡುತ್ತಾರೆ, ಯಾರು ಅವರನ್ನು ವಜಾ ಮಾಡಬಹುದು ಸರ್ಕಾರದಲ್ಲಿ?
ಒಕ್ಕೂಟ ಸರ್ಕಾರದಲ್ಲಿ ಗೆಜೆಟೆಡ್ ಅಧಿಕಾರಿಗಳನ್ನು ನೇಮಕ ಮಾಡುವುದು ಅಥವಾ ವಜಾಗೊಳಿಸುವ ಅಧಿಕಾರ ಯಾರಿಗೆ ಅದ ಅಂತೇಳಿ ಹೇಳ್ತಾರೆ. ನಾವು ಪಟಕ್ಕನೆ ಪ್ರೈಮ್ ಮಿನಿಸ್ಟರ್ಗ ಹಿಂಗಂತೇಳಿ ಓದ್ತೀವಿ ಸರ್, ಭಾಳ ರಾಂಗ್ ಕಾನ್ಸೆಪ್ಟ. ಅದನ್ನ ನಾವು ಭಾರತದ ರಾಷ್ಟ್ರಪತಿಗಳ ಮೂಲಕ ನೇಮಕಾತಿ ಮತ್ತು ವಜಾಗೊಳಿಸುವ ಅಧಿಕಾರ ಯಾರಿಗದ ರೀ? ಭಾರತದ ರಾಷ್ಟ್ರಪತಿಗಳಿಗೆ ಅಧಿಕಾರವಿದೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಹುದ್ದೆಯು ಭಾರತದ ರಾಷ್ಟ್ರಪತಿಗಳಿಂದ ನೇಮಕಗೊಳ್ಳುವುದಿಲ್ಲ ಅಂತ ಕೇಳ್ಯಾರ. ಈ ಕೆಳಗಿನ ಯಾವ ಹುದ್ದೆಯು ಭಾರತದ ರಾಷ್ಟ್ರಪತಿಗಳಿಂದ ನೇಮಕಾತಿ ಹೊಂದುವುದಿಲ್ಲ? ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡಿ ಪ್ರಮಾಣ ವಚನ ಬೋಧಿಸುವವರು ರಾಷ್ಟ್ರಪತಿ. ವಾಯುಸೇನಾ ಅಧಿಕಾರಿಗೆ ನೇಮಕಾತಿ ಮಾಡುವವರು ರಾಷ್ಟ್ರಪತಿ. ಭೂಸೇನಾ ಅಧಿಕಾರಿಯನ್ನು ನೇಮಕ ಮಾಡುವವರು ರಾಷ್ಟ್ರಪತಿ, ಆದರೆ ಕ್ಯಾಬಿನೆಟ್ ಸಲಹೆ ಮೇರೆಗೆ. ಹಾಗಾದರೆ ಸ್ಪೀಕರ್ ಆಫ್ ಲೋಕಸಭಾ ಲೋಕಸಭೆಯ ಚುನಾಯಿತ ಸದಸ್ಯರಲ್ಲಿಯೇ ಒಬ್ಬನನ್ನು ತಾವೇ ಚುನಾಯಿಸಿಕೊಳ್ಳುತ್ತಾರೆ. ಆ ಚುನಾಯಿತ ಸದಸ್ಯರು ಆಯ್ಕೆ ಮಾಡ್ಕೋತಾರೆ. Elected members of the Lok Sabha, ಲೋಕಸಭೆಗೆ ಚುನಾಯಿತಗೊಂಡ ಸದಸ್ಯರಲ್ಲಿಯೇ ಒಬ್ಬನನ್ನು ಸಭಾಪತಿಯನ್ನಾಗಿ ನೇಮಕ ಮಾಡಿಕೊಳ್ಳುತ್ತಾರೆ. ಇದನ್ನು ಹೇಳ್ಬೇಕು ನಾವು. ನೆಕ್ಸ್ಟ್ ಅಂದ್ರೆ ಇದಕ್ಕೆ ಆನ್ಸರ್ ಎ ಸರಿಯಾದ ಉತ್ತರ, ಇವರು ರಾಷ್ಟ್ರಪತಿಗಳಿಂದ ನೇಮಕಗೊಳ್ಳುವುದಿಲ್ಲ. ಇಲ್ಲಿ ನೋಡಿ, ಸೇಮ್ ಕ್ವಶನ್, ರಾಷ್ಟ್ರಪತಿಗಳಿಂದ ಯಾರು ನೇಮಕಗೊಳ್ಳುವುದಿಲ್ಲ? ಲೋಕಸಭೆಯ ಸಭಾಪತಿ. ಎಕ್ಸಾಮ್ ಬೇರೆ ಆಗ್ಯದ. ನೆಕ್ಸ್ಟ್, ಸುಗ್ರೀವಾಜ್ಞೆ ಅಂತೇಳಿ ಹೊರಡಿಸ್ತಾರ. ಏನ್ರಿ ಇದು ಸುಗ್ರೀವಾಜ್ಞೆ? ಭಾರತದಲ್ಲಿ ಸರ್ಕಾರದ ಕಾನೂನುಗಳನ್ನು ಮಾಡುವವರು ಯಾರು ಅಂದ್ರೆ ಕಾರ್ಯ ಅಂದ್ರೆ ಯಾವ ಮೂಲಕ ಅಂದ್ರೆ ಸಂಸತ್ತಿನ ಮೂಲಕ. ಸಂಸತ್ತು ಅಂದ್ರೆ ಏನು? ರಾಜ್ಯಸಭೆ, ಲೋಕಸಭೆ, ಅಂತಿಮವಾಗಿ ರಾಷ್ಟ್ರಪತಿ ಸಹಿ ಹಾಕ್ಬೇಕು. ಅಂದ್ರ ಭಾರತದ ಸಂಸತ್ತಿನ ಅವಿಭಾಜ್ಯ ಅಂಗ ರಾಷ್ಟ್ರಪತಿನೂ ಆಗ್ಯಾರ ಅಂದಂಗ. ಲೋಕಸಭೆ ರಾಜ್ಯಸಭೆ ಕಾನೂನು ಮಾಡಿ ಕೊಟ್ಟು ಕಳಿಸೋರು ಸಹಿ ಹಾಕದಕ್ರನೇ ಅದು ಕಾಯ್ದೆಯಾಗಿ ಜಾರಿಗೆ ಬರ್ತದಲ್ಲ, ಮಸೂದೆ ಇದ್ದುದ್ರಿ. ಹಾಗಾಗಿ ಏನದಂದ್ರ ರಾಷ್ಟ್ರಪತಿಗಳು ಕಾನೂನಿನ ಒಂದು ಭಾಗದಲ್ಲಿನೇ ರಚನೆಯಾಗುವ ಕಾನೂನುಗಳಲ್ಲಿ ಅವ್ರದ್ದು ಒಂದು ಪಾತ್ರ ಅದ. ಸಾಮಾನ್ಯವಾಗಿ ಅಧಿವೇಶನಗಳು ನಡೆಯುವುದು ಆರು ತಿಂಗಳಿಗೆ ಒಮ್ಮೆ. ಹಾಗಾಗಿ ಹೆಚ್ಚಿಗೆ ಅಲ್ಲಿ ಎಲ್ಲರೂ ಅಂದ ಹಾಜರಾತಿ ಇದ್ದು ಕೇಸಂದ್ರೆ ದೇಶಕ್ಕೆ ಬೇಕಾದ ಕಾನೂನುಗಳನ್ನು ರೂಪಿಸ್ಕೋತಾರೆ. ಈಗ ಕೋವಿಡ್ ನೈನ್ಟೀನ್ ಸಂದರ್ಭದೊಳಗೆ ದೇಶದೊಳಗೆ ಒಮ್ಮೆ ಏನಂದ್ರೆ ಮಾರಣಾಂತಿಕ ಅಥವಾ ಸಾಂಕ್ರಾಮಿಕ ಅಥವಾ ಪ್ಯಾಂಡೆಮಿಕ್ ಈ ಕಾಯಿಲೆಗಳು ಬಂದಾಗ ದೇಶಕ್ಕೆ ತುತ್ತಾದ ಯಾವುದಾದರೂ ಕಾಯ್ದೆಗಳು ಅವಶ್ಯಕವೆನಿಸಿದಾಗ ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆಯನ್ನು ಹೊರಡಿಸುತ್ತಾರೆ. ಸುಗ್ರೀವಾಜ್ಞೆ ಹೊರಡಿಸಲಿಕ್ಕ ಅವರಿಗೆ ಸಂವಿಧಾನದ ವಿಧಿ ಒಂದು ನೂರ ಇಪ್ಪತ್ತ್ ಮೂರರ ಮೂಲಕ ಅವಕಾಶವನ್ನು ದೊರಕಿಸಿದೆ. ಹಾಗಾದರೆ ಹೊರಡಿಸಿದ ಸುಗ್ರೀವಾಜ್ಞೆಯನ್ನ ಕಡ್ಡಾಯವಾಗಿ ಅಬ್ಸರ್ವ್ ಮಾಡಿಸ್ತಾರೆ. ಆರು ವಾರಗಳಲ್ಲಿ, ಎಷ್ಟು ವಾರಗಳಲ್ಲಿ ರೀ? ಆರು ವಾರಗಳಲ್ಲಿ ಸಂಸತ್ತು ಅನುಮೋದಿಸಬೇಕು. ಒಂದು ವೇಳೆ ಆರು ವಾರದಾಗ ಅನುಮೋದಿಸಲಿಲ್ಲ ಅಂದ್ರೆ ಅದು ರದ್ದಾಗುತ್ತದೆ. ಇವರು ಹೊರಡಿಸಿರುವ ಸುಗ್ರೀವಾಜ್ಞೆಗಳು ಸಂಸತ್ತಿನಿಂದ ನಿರ್ಮಿಸಲ್ಪಟ್ಟ ಅಥವಾ ರೂಪಿಸಲ್ಪಟ್ಟಿರುವ ಕಾನೂನುಗಳಷ್ಟೇ ಪ್ರಭಾವಶಾಲಿ ಇರ್ತಾವ, ಆದ್ರೆ ಆರು ತಿಂಗಳ ಮಾತ್ರ ಇರ್ತಾವ. ಯಾಕ ಅಂದ್ರ ಆರು ತಿಂಗಳದಾಗ ಮತ್ತೆ ಅಧಿವೇಶನ ಚಾಲು ಆಗ್ತದ. ಅಧಿವೇಶನದಲ್ಲಿ ಬೇಕಾದ ಕಾನೂನುಗಳನ್ನ ಆಡಳಿತ ಪಕ್ಷ, ವಿರೋಧ ಪಕ್ಷದವರು ಎಲ್ಲರೂ ಚರ್ಚಿಸ್ತಾರ. ಆಮ್ಯಾಗ ಅಲ್ಲಿ ಬಹುಮತಕ್ಕೆ ಹಾಕ್ತಾರ. ಆಮ್ಯಾಗ ಲೋಕಸಭೆ, ರಾಜ್ಯಸಭೆ ಎರಡೂ ಕಡೆ ಪಾಸ್ ಆಗನ ರಾಷ್ಟ್ರಪತಿ ಅಂಕಿತ ಹಾಕ್ತಾರ. ಅಂದ್ರೆ ಏನೇ ಆದ್ರೂ ರಾಷ್ಟ್ರಪತಿಗಳು ಹೊರಡಿಸಿರುವ ಸುಗ್ರೀವಾಜ್ಞೆಗಳು ಒನ್ ಟೂ ತ್ರೀ ವಿಧಿಯ ಮೂಲಕ ಆರು ವಾರದಲ್ಲಿ ಅಪ್ರೂವಲ್ ಸಿಗ್ಲಿಲ್ಲ ಅಂದ್ರೆ ರದ್ದಾಗ್ತಾವ. ಒಂದು ವೇಳೆ ಮ್ಯಾಕ್ಸಿಮಮ್ ಅವು ಜಾರಿಯೊಳಗೆ ಇರಬೇಕು ಅಂದ್ರೆ ಆರು ತಿಂಗಳ ಕಾಲ ಜಾರಿಯಲ್ಲಿರ್ತಾವ. ಇದು ನಮಗ್ ಕರೆಕ್ಟ್ ಗೊತ್ತಿರಬೇಕು. ಎಲ್ಲರಿಗೂ ಧನ್ಯವಾದಗಳು.